ಕೆ.ಎನ್.ರಾಜಣ್ಣ ಅವರ ಮನೆಗೆ ನಿಗೂಢ ಮಹಿಳೆಯ ಭೇಟಿ, ಸತ್ಯದ ಬಯಲು. ಪ್ರಶ್ನೆ ಒಂದು: ನಿಗೂಢ ಮಹಿಳೆ ಕೆ.ಎನ್.ರಾಜಣ್ಣ ಅವರ ಮನೆಗೆ ಯಾವಾಗ ಭೇಟಿ ನೀಡಿದ್ದರು? ಉತ್ತರ: ಆಕೆಯ ಭೇಟಿಯ ನಿಖರವಾದ ದಿನಾಂಕ ಮತ್ತು ಸಮಯವನ್ನು ಪ್ರಸ್ತುತ ತನಿಖೆಯಲ್ಲಿದೆ. ಆದಾಗ್ಯೂ, ಸಿಸಿಟಿವಿ ದೃಶ್ಯಾವಳಿಗಳು ಮತ್ತು ಇತರ ಎಲೆಕ್ಟ್ರಾನಿಕ್ ದಾಖಲೆಗಳು ಅವಳು ಆವರಣವನ್ನು ಪ್ರವೇಶಿಸಿದಾಗ ಮತ್ತು ನಿರ್ಗಮಿಸಿದಾಗ ಸ್ಪಷ್ಟವಾದ ಪುರಾವೆಗಳನ್ನು ಒದಗಿಸುತ್ತವೆ. ಆಕೆಯ ಭೇಟಿಯನ್ನು ಮುಂಚಿತವಾಗಿ ಯೋಜಿಸಲಾಗಿದೆಯೇ ಅಥವಾ ಅದು ಸ್ವಯಂಪ್ರೇರಿತ ಘಟನೆಯೇ ಎಂದು ನಿರ್ಧರಿಸಲು ಅಧಿಕಾರಿಗಳು ಈ ಡೇಟಾವನ್ನು ವಿಶ್ಲೇಷಿಸುತ್ತಾರೆ. ಪ್ರಶ್ನೆ ಎರಡು: ಅವಳೊಂದಿಗೆ ಯಾರು ಹಾಜರಿದ್ದರು? ಉತ್ತರ: ಮಹಿಳೆ ಒಬ್ಬರೇ ಅಥವಾ ಇತರರೊಂದಿಗೆ ಇದ್ದಾರಾ ಎಂಬುದನ್ನು ಗುರುತಿಸುವುದು ಮುಖ್ಯ. ಅವಳು ಯಾವುದೇ ಸಹಚರರನ್ನು ಹೊಂದಿದ್ದರೆ, ಭೇಟಿಯಲ್ಲಿ ಅವರ ಗುರುತುಗಳು ಮತ್ತು ಪಾತ್ರಗಳನ್ನು ಪರೀಕ್ಷಿಸಬೇಕು. ಕೆ.ಎನ್.ರಾಜಣ್ಣ ಅವರ ನಿವಾಸಕ್ಕೆ ಆಕೆಯನ್ನು ಕರೆತರುವಲ್ಲಿ ರಾಜಕೀಯ ವ್ಯಕ್ತಿಗಳು, ಮಧ್ಯವರ್ತಿಗಳು ಅಥವಾ ಸಹಾಯಕರು ಭಾಗಿಯಾಗಿದ್ದಾರೆಯೇ ಎಂಬುದು ತನಿಖೆಯಿಂದ ಬಹಿರಂಗವಾಗಲಿದೆ. ಪ್ರಶ್ನೆ ಮೂರು: ಕೆ.ಎನ್.ರಾಜಣ್ಣ ಅವರ ನಿವಾಸಕ್ಕೆ ಆಕೆಯನ್ನು ಕರೆತಂದವರು ಯಾರು? ಉತ್ತರ: ಈ ವಿಚಾರಣೆಯ ಅತ್ಯಂತ ನಿರ್ಣಾಯಕ ಅಂಶವೆಂದರೆ ಆಕೆಯ ಭೇಟಿಯನ್ನು ಯಾರು ಸುಗಮಗೊಳಿಸಿದರು ಎಂಬುದನ್ನು ನಿರ್ಧರಿಸುವುದು. ಅವಳು ಸ್ವಂತವಾಗಿ ಬಂದರೆ, ಅದು ವೈಯಕ್ತಿಕ ಅಥವಾ ವೃತ್ತಿಪರ ಸಂವಹನವನ್ನು ಸೂಚಿಸುತ್ತದೆ. ಹೇಗಾದರೂ, ಯಾರಾದರೂ ಅವಳನ್ನು ಬೆಂಗಾವಲು ಮಾಡಿದ್ದರೆ ಅಥವಾ ಸಭೆಯನ್ನು ಏರ್ಪಡಿಸಿದ್ದರೆ, ಇದು ರಾಜಕೀಯ ಪ್ರೇರಿತ ಸೆಟಪ್ ಎಂಬ ಬಗ್ಗೆ ಕಳವಳವನ್ನು ಹುಟ್ಟುಹಾಕುತ್ತದೆ. ಆಕೆಯ ಉಪಸ್ಥಿತಿಗೆ ಕಾರಣವಾದ ವ್ಯಕ್ತಿ ಅಥವಾ ಗುಂಪನ್ನು ಗುರುತಿಸುವುದು ದೊಡ್ಡ ಚಿತ್ರದ ಮೇಲೆ ಬೆಳಕು ಚೆಲ್ಲುತ್ತದೆ. ಪ್ರಶ್ನೆ ನಾಲ್ಕು: ಈ ಮಹಿಳೆ ಪುನರಾವರ್ತಿತ ಸಂದರ್ಶಕರೇ? ಉತ್ತರ: ಸಿಸಿಟಿವಿ ದೃಶ್ಯಾವಳಿಗಳು ಮತ್ತು ಪ್ರತ್ಯಕ್ಷದರ್ಶಿಗಳ ಖಾತೆಗಳು ಇದು ಅವರ ಮೊದಲ ಭೇಟಿಯೇ ಅಥವಾ ಅವರು ಕೆ.ಎನ್.ರಾಜಣ್ಣ ಅವರ ಮನೆಗೆ ಮೊದಲು ಹೋಗಿದ್ದರೆ ಎಂಬುದನ್ನು ಪರಿಶೀಲಿಸಲು ಸಹಾಯ ಮಾಡುತ್ತದೆ. ಅವಳು ಅನೇಕ ಬಾರಿ ಭೇಟಿ ನೀಡಿದ್ದರೆ, ತನಿಖಾಧಿಕಾರಿಗಳು ಆಕೆಯ ಹಿಂದಿನ ಭೇಟಿಗಳ ಸ್ವರೂಪ ಮತ್ತು ರಾಜಣ್ಣ ಅಥವಾ ಅವನ ಸಹಚರರೊಂದಿಗೆ ಅವಳು ಹೊಂದಿದ್ದ ಯಾವುದೇ ಸಂವಹನಗಳನ್ನು ನಿರ್ಧರಿಸುವ ಅಗತ್ಯವಿದೆ. ಪುನರಾವರ್ತಿತ ಭೇಟಿಗಳ ಮಾದರಿಯು ಒಂದು ಬಾರಿ ಸಂಭವಿಸುವ ಬದಲು ದೀರ್ಘಾವಧಿಯ ಯೋಜನೆಯನ್ನು ಸೂಚಿಸುತ್ತದೆ. ಪ್ರಶ್ನೆ ಐದು: ಅವಳು ಏನು ಧರಿಸಿದ್ದಳು? ಉತ್ತರ: ಮಹಿಳೆಯ ಉಡುಪು ಅವಳ ವ್ಯಕ್ತಿತ್ವ ಮತ್ತು ಉದ್ದೇಶದ ಒಳನೋಟಗಳನ್ನು ನೀಡಬಹುದು. ಅವಳು ಔಪಚಾರಿಕವಾಗಿ, ಸಾಂದರ್ಭಿಕವಾಗಿ ಅಥವಾ ಗಮನವನ್ನು ಹುಡುಕುವ ರೀತಿಯಲ್ಲಿ ಧರಿಸಿದ್ದರೆ, ಅದು ಅವಳ ಹಿನ್ನೆಲೆಯನ್ನು ವಿವರಿಸಲು ಸಹಾಯ ಮಾಡುತ್ತದೆ. ತನಿಖಾಧಿಕಾರಿಗಳು ಆಕೆಯ ನೋಟವು ಆಕೆಯ ಭೇಟಿಯ ಉದ್ದೇಶದೊಂದಿಗೆ ಹೊಂದಿಕೊಂಡಿದೆಯೇ ಮತ್ತು ಅದು ವೃತ್ತಿಪರ ಸಭೆ, ಸಾಂದರ್ಭಿಕ ಪರಿಚಯ ಅಥವಾ ಇನ್ನೇನಾದರೂ ಸೂಚಿಸುತ್ತದೆಯೇ ಎಂದು ಪರಿಗಣಿಸುತ್ತಾರೆ. ಪ್ರಶ್ನೆ ಆರು: ಆಕೆ ಪಕ್ಷದ ಕಾರ್ಯಕರ್ತೆ, ವಿದ್ಯಾರ್ಥಿನಿ ಅಥವಾ ಉದ್ಯಮಿಯೇ? ಉತ್ತರ: ಮಹಿಳೆಯ ವೃತ್ತಿಪರ ಗುರುತನ್ನು ನಿರ್ಧರಿಸುವುದು ಅವಳ ಉದ್ದೇಶಗಳನ್ನು ಅರ್ಥಮಾಡಿಕೊಳ್ಳುವಲ್ಲಿ ನಿರ್ಣಾಯಕವಾಗಿದೆ. ಆಕೆ ಪಕ್ಷದ ಕಾರ್ಯಕರ್ತೆಯಾಗಿದ್ದರೆ, ಆಂತರಿಕ ರಾಜಕೀಯ ನಡೆಯನ್ನು ಸೂಚಿಸಬಹುದು. ಆಕೆ ವಿದ್ಯಾರ್ಥಿನಿ ಅಥವಾ ವ್ಯಾಪಾರಸ್ಥಳಾಗಿದ್ದರೆ, ಆಕೆಯ ಭೇಟಿಯು ಯಾವುದೇ ಶೈಕ್ಷಣಿಕ, ವ್ಯಾಪಾರ ಅಥವಾ ಹಣಕಾಸಿನ ವ್ಯವಹಾರಗಳಿಗೆ ಸಂಬಂಧಿಸಿವೆಯೇ ಎಂಬುದನ್ನು ತನಿಖಾಧಿಕಾರಿಗಳು ಪರಿಶೀಲಿಸಬೇಕಾಗುತ್ತದೆ. ಅವಳ ನಿಜವಾದ ಹಿನ್ನೆಲೆಯನ್ನು ಗುರುತಿಸುವುದು ಅವಳ ಉಪಸ್ಥಿತಿಯು ನಿಜವೇ ಅಥವಾ ವೇದಿಕೆಯೇ ಎಂಬುದನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಏಳು: ಅವಳು ಸ್ವಯಂಪ್ರೇರಣೆಯಿಂದ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸುವಳೇ? ಉತ್ತರ: ಮಹಿಳೆ ಮುಂದೆ ಬಂದು ತನ್ನ ಭೇಟಿಯ ಬಗ್ಗೆ ಸ್ಪಷ್ಟವಾದ ವಿವರಣೆಯನ್ನು ನೀಡಿದರೆ, ಅದು ಸಮಸ್ಯೆಯ ಸುತ್ತಲಿನ ಅನೇಕ ಅನುಮಾನಗಳನ್ನು ಪರಿಹರಿಸುತ್ತದೆ. ಹೇಗಾದರೂ, ಅವಳು ಮೌನವಾಗಿರಲು ಅಥವಾ ಪ್ರಶ್ನಿಸುವುದನ್ನು ತಪ್ಪಿಸಲು ಆಯ್ಕೆ ಮಾಡಿದರೆ, ಪೂರ್ವ ಯೋಜಿತ ಪಿತೂರಿಯ ಅನುಮಾನಗಳು ಬಲವಾಗಿ ಬೆಳೆಯುತ್ತವೆ. ಕೆಎನ್ ರಾಜಣ್ಣನನ್ನು ಬಲೆಗೆ ಬೀಳಿಸುವ ಸಂಯೋಜಿತ ಪ್ರಯತ್ನದ ಭಾಗವಾಗಿದ್ದಳೆ ಎಂಬುದನ್ನು ನಿರ್ಧರಿಸುವಲ್ಲಿ ಆಕೆಯ ಉದ್ದೇಶವನ್ನು ಸ್ಪಷ್ಟಪಡಿಸುವ ಆಕೆಯ ಇಚ್ಛೆಯು ಪ್ರಮುಖ ಅಂಶವಾಗಿದೆ.
ಪ್ರಶ್ನೆ ಎಂಟು: ಅವಳು ಮುಂದೆ ಬರದಿದ್ದರೆ ಏನಾಗುತ್ತದೆ? ಉತ್ತರ: ಮಹಿಳೆ ಸ್ವಯಂಪ್ರೇರಣೆಯಿಂದ ತನ್ನ ಗುರುತು ಮತ್ತು ಉದ್ದೇಶವನ್ನು ಬಹಿರಂಗಪಡಿಸದಿದ್ದರೆ, ಕರ್ನಾಟಕದ ಉನ್ನತ ಪೊಲೀಸ್ ಅಧಿಕಾರಿ ಡಿಜಿ ಅಲೋಕ್ ಕುಮಾರ್ ತಂಡ ಸಮಗ್ರ ತನಿಖೆ ನಡೆಸಲಿದೆ. ಇದು ಒಳಗೊಂಡಿರುತ್ತದೆ ಸಿಸಿಟಿವಿ ಫೂಟೇಜ್ ಮತ್ತು mobile phone tower location cross checking. K N Rajanna ಅವರ ನಿವಾಸದ ಬಳಿ ಕರೆ ದಾಖಲೆಗಳು ಮತ್ತು ಡಿಜಿಟಲ್ ಹೆಜ್ಜೆಗುರುತುಗಳನ್ನು ವಿಶ್ಲೇಷಿಸುವ ಮೂಲಕ ಪೊಲೀಸರು ಶೀಘ್ರವಾಗಿ ಆಕೆಯ ಚಲನವಲನಗಳನ್ನು ಪತ್ತೆಹಚ್ಚುತ್ತಾರೆ ಮತ್ತು ಯಾವುದೇ ರಾಜಕೀಯ ಅಥವಾ ಪಿತೂರಿ ಲಿಂಕ್ಗಳನ್ನು ಗುರುತಿಸುತ್ತಾರೆ. ಈ ಘಟನೆಯ ಹಿಂದಿನ ಸತ್ಯವನ್ನು ಬಹಿರಂಗಪಡಿಸುವಲ್ಲಿ ಕಾನೂನು ಜಾರಿ ತಂಡವು ಯಾವುದೇ ಕಲ್ಲನ್ನು ಬಿಡುವುದಿಲ್ಲ. ಪ್ರಶ್ನೆ ಒಂಬತ್ತು: ಈ ಘಟನೆ ಕರ್ನಾಟಕ ರಾಜಕೀಯದ ಬಗ್ಗೆ ಏನನ್ನು ಸೂಚಿಸುತ್ತದೆ? ಉತ್ತರ: ಪ್ರಭಾವಿ ನಾಯಕರನ್ನು ಗುರಿಯಾಗಿಸಲು ಹನಿ ಟ್ರ್ಯಾಪ್ ತಂತ್ರ ಸೇರಿದಂತೆ ರಾಜಕೀಯ ಷಡ್ಯಂತ್ರಗಳು ನಡೆಯುತ್ತಿರುವುದು ಈ ಪ್ರಕರಣದಿಂದ ತಿಳಿಯುತ್ತದೆ. ಈ ಭೇಟಿಯು ನಿಜವಾದ ಸಂವಾದವಾಗಲಿ ಅಥವಾ ಉದ್ದೇಶಪೂರ್ವಕವಾದ ಸೆಟಪ್ ಆಗಿರಲಿ, ಸತ್ಯವನ್ನು ಬಹಿರಂಗಪಡಿಸುವುದು ಕರ್ನಾಟಕದ ರಾಜಕೀಯ ವಾತಾವರಣವು ಪಾರದರ್ಶಕವಾಗಿ ಮತ್ತು ದುರುದ್ದೇಶಪೂರಿತ ಯೋಜನೆಗಳಿಂದ ಮುಕ್ತವಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಪ್ರತಿಷ್ಠೆಗೆ ಹಾನಿ ಮಾಡುವ ಮತ್ತು ರಾಜಕೀಯ ನಿರೂಪಣೆಗಳನ್ನು ಕುಶಲತೆಯಿಂದ ಮಾಡುವ ಇಂತಹ ಅನೈತಿಕ ತಂತ್ರಗಳ ವಿರುದ್ಧ ಸಾರ್ವಜನಿಕರು ಮತ್ತು ರಾಜಕೀಯ ಮುಖಂಡರು ಜಾಗರೂಕರಾಗಿರುವುದು ಅತ್ಯಗತ್ಯ.